ಕ್ಷಣ ಹೊತ್ತು ಆಣಿಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ, ಹಬ್ಬಕ್ಕೆ ತಂದ ಹರಕೆಯ ಕುರಿ ಕಿರುಚುವುದೇಕೆ? ನಮಗೂ ಆ ಪ್ರಾಣಿಗಳ ಆರ್ತನಾದ ಕೇಳಿಸಿದ್ದರೆ ನಾವೇನು ಮಾಡುತ್ತಿದ್ದೆವು? ಆದರೆ ಇಬ್ಬರು ಸುವಿಖ್ಯಾತರು ಏನು ಮಾಡಿದರು ಎಂಬುದನ್ನು ನೋಡಬಹುದು. ನೊಬೆಲ್ ಪ್ರಶಸ್ತಿ ವಿಜೇತರಾದ ಡಾಕ್ಟರ್ ಆಲ್ಬರ್ಟ್ ಸ್ವಿಟ್ಜರ್ ಅವರು ಯುವಕರಾಗಿದ್ದಾಗ ಅವರಿಗೆ ಮಾಂಸಾಹಾರ ಬಹಳ ಅಚ್ಚುಮೆಚ್ಚು. ಒಮ್ಮೆ ಅವರು ರಸ್ತೆಯಲ್ಲಿ ಹೋಗುತ್ತಿರುವಾಗ ದಾಂಡಿಗರಿಬ್ಬರು ದಷ್ಟಪುಷ್ಟವಾದ ಕುರಿಯೊಂದನ್ನು ಎಳೆದುಕೊಂಡು ಹೋಗಲು ಯತ್ನಿಸುತ್ತಿದ್ದರು. ಆದರೆ ಕುರಿ ಮುಂದಕ್ಕೆ ಹೆಜ್ಜೆ ಇಡಲು ನಿರಾಕರಿಸುತ್ತಿತ್ತು, ಜೋರಾಗಿ ಕೂಗಾಡುತ್ತಿತ್ತು. ಅದರ ಆರ್ತನಾದವನ್ನು ಕೇಳಿ ಅಯ್ಯೋ ಎನಿಸಿದ ಆಲ್ಬರ್ಟರು ದಾಂಡಿಗರನ್ನು, ಅಯ್ಯೋ ಎಂದು ಕೂಗಿಡುತ್ತಿರುವ ಕುರಿಯನ್ನು ಬಲವಂತದಿಂದ ನೀವು ಎಳೆದುಕೊಂಡು ಹೋಗುತ್ತಿರುವುದು ಎಲ್ಲಿಗೆ ಮತ್ತು ಅದೇಕೆ ನಿರಾಕರಿಸುತ್ತಿದೆ ಎಂದು ಕೇಳಿದರು. ದಾಂಡಿಗರು, ನಾವು ಕಸಾಯಿಖಾನೆಯವರು, ಇಂದು ಇದನ್ನು ಕಡಿಯಲೇಬೇಕು. ಆದರೆ ಈ ಪಾಪಿ ಕುರಿಗೆ ತನ್ನನ್ನು ಕಸಾಯಿಖಾನೆಗೆ ಕೊಂಡೊಯ್ಯುತ್ತಿದ್ದಾರೆ ಎಂಬುದು ಅರಿವಾಗಿರಬೇಕು. ಅದಕ್ಕೆ ಅಲ್ಲಿಗೆ ಬರಲು ತಕರಾರು ಮಾಡುತ್ತಿದೆ ಎಂದರು. ಇದನ್ನು ಕೇಳಿದ ತಕ್ಷಣ ಆಲ್ಬರ್ಟ್ ರವರ ಮನಸ್ಸಿನಲ್ಲಿ, ನಾನು ಇಷ್ಟಪಟ್ಟು ತಿನ್ನುವ ಮಾಂಸಾಹಾರದ ಪ್ರತಿ ಪ್ರಾಣಿಯೂ ಸಾಯುವ ಮುಂಚೆ ಹೀಗೆಯೇ ನರಳಿರುತ್ತದೆಯೇ ಎಂಬ ಯೋಚನೆ ಕಾಡಿತು. ಅವರು ತಕ್ಷಣ ಸೂಕ್ತ ಬೆಲೆಯನ್ನು ಕೊಟ್ಟು ಕುರಿಯನ್ನು ಕೊಂಡುಕೊಂಡರು. ತಮ್ಮ ಮನೆಗೆ ಅದನ್ನು ಕರೆದುಕೊಂಡು ಹೋದರು. ಮನೆಯವರು, ಕುರಿ ಇಂದೇ ಸಾಯುವುದನ್ನು ನೀವು ತಪ್ಪಿಸಿರಬಹುದು, ಆದರೆ ಮುಂದೊಂದು ದಿನ ಅದು ಸಾಯಲೇಬೇಕಲ್ಲವೇ ಎಂದರು. ಆಗ ಆಲ್ಬರ್ಟರು, ಚಿಂತೆ ಇಲ್ಲ, ಅದರ ಆಯುಷ್ಯವನ್ನು ಅಷ್ಟು ದಿನಗಳ ಮಟ್ಟಿಗೆ ಹೆಚ್ಚಿಸಿದ್ದೇನಲ್ಲ ಎಂದರು. ಅಷ್ಟು ಹೇಳಿ ಅವರು ಸುಮ್ಮನಾಗಲಿಲ್ಲ. ಅಂದಿನಿಂದ ಅವರು ಎಂದೂ ಮಾಂಸಾಹಾರವನ್ನು ಸೇವಿಸಲಿಲ್ಲ, ಸಸ್ಯಾಹಾರಿಯಾಗಿಯೇ ಬದುಕಿದರು. ಮತ್ತೊಂದು ಸಂದರ್ಭದಲ್ಲಿ ಒಬ್ಬ ಯುವಕರ ವಿವಾಹ ವಿಜೃಂಭಣೆಯಿಂದ ನಡೆಯುತ್ತಿತ್ತು. ಬಾರಾತ್ ಮೆರವಣಿಗೆಯಲ್ಲಿ ವಾದ್ಯಗಳ ಅಬ್ಬರ, ನೆಂಟರಿಷ್ಟರ ಸಂತಸದ ಕಲರವಗಳ ಮಧ್ಯೆ ವಿವಾಹ ಜೀವನದ ಕನಸು ಕಾಣುತ್ತಾ ಹೋಗುತ್ತಿದ್ದ ವರನಿಗೆ ಇದ್ದಕ್ಕಿದ್ದಂತೆ ಪ್ರಾಣಿಗಳ ಚೀತ್ಕಾರ ಕೇಳಿಸಿತು. ಅವರು ತಕ್ಷಣ, ಸಂತೋಷದ ಈ ಸಮಯದಲ್ಲಿ ಪ್ರಾಣಿಗಳ ಚೀತ್ಕಾರವೇನು ಎಂದು ವಿಚಾರಿಸಿದರು. ಆಗ ಸಂಬಂಧಿಕರು, ನಿಮ್ಮ ವಿವಾಹದ ಔತಣಕೂಟದಲ್ಲಿ ಮಾಂಸಾಹಾರವನ್ನು ಬಡಿಸಲಾಗುತ್ತದೆ, ಅದಕ್ಕಾಗಿ ತಂದಿರುವ ಪ್ರಾಣಿಗಳು ಪ್ರಾಣಭಯದಿಂದ ಕಿರುಚಾಡುತ್ತಿವೆ ಎಂದರು. ತಕ್ಷಣ ಯುವಕರು ಕುದುರೆಯಿಂದ ಇಳಿದು ನೇರವಾಗಿ ಪ್ರಾಣಿಗಳಿದ್ದಲ್ಲಿಗೆ ಹೋದರು.
ಅಲ್ಲಿ ಹತ್ತಾರು ಕುರಿ ಮೇಕೆಗಳನ್ನು ಕಟ್ಟಲಾಗಿತ್ತು. ಅವುಗಳಿಗೆ ತಮ್ಮ ಆಯುಷ್ಯ ಇನ್ನು ಕೆಲವೇ ಗಳಿಗೆಗಳು ಎಂದು ತಿಳಿದಿತ್ತೋ ಏನೋ, ಅವು ಒಂದೇ ಸಮನೆ ಕಿರುಚುತ್ತಿದ್ದವು. ಅವುಗಳ ಆರ್ತನಾದವನ್ನು ಕೇಳಿದ ಯುವಕರ ಮನಸ್ಸು ಕರಗಿ ಹೋಯಿತು. ಅವರು ತಕ್ಷಣ ಮುನ್ನುಗ್ಗಿ ಕುರಿ ಮೇಕೆಗಳ ಹಗ್ಗವನ್ನು ಬಿಚ್ಚಿ ಅವುಗಳನ್ನು ಓಡಿಸಿಬಿಟ್ಟರು. ತಮ್ಮ ಕೈಯಲ್ಲಿನ ಕಂಕಣ, ಹಣೆಯಲ್ಲಿನ ಬಾಸಿಂಗವನ್ನು ಬಿಚ್ಚಿಟ್ಟರು. ಬಿಳಿಯ ಬಟ್ಟೆಯನ್ನು ತೊಟ್ಟರು. ಅವರು ಅಲ್ಲಿಂದ ನೇರವಾಗಿ ಗಿರ್ನಾರ್ ಪರ್ವತದ ಕಡೆ ಹೊರಟು ಹೋದರು. ಮುಂದೆ ಅವರು ಜೈನ ಮುನಿ ನೇಮಿಕುಮಾರ ಎಂಬ ಹೆಸರಿನಿಂದ ಸುಪ್ರಸಿದ್ಧರಾದರು. ಜಗತ್ತಿನ ಕಟ್ಟಾ ಸಸ್ಯಾಹಾರಿಗಳ ದೊಡ್ಡ ಪಟ್ಟಿಯಲ್ಲಿ ವಿಜ್ಞಾನಿಗಳಾದ Albert Einstein, Isaac Newton, Thomas Alva Edison, ಕವಿಗಳಾದ Leo Tolstoy, Mark Twain, Rabindranath Tagore, ಗಾಯಕ ಮೈಕಲ್ ಜಾಕ್ಸನ್, ಸುಪ್ರಸಿದ್ಧ ಭಾರತೀಯರಾದ ಡಾಕ್ಟರ್ ಅಬ್ದುಲ್ ಕಲಾಂ, ಡಾಕ್ಟರ್ ದೀಪಕ್ ಚೋಪ್ರಾ ಮತ್ತು ಆಪಲ್ ಕಂಪ್ಯೂಟರ್ಸ್ನ ಸ್ಥಾಪಕ ಸ್ಟೀವ್ ಜಾಬ್ಸ್ ಮುಂತಾದವರ ಹೆಸರುಗಳು ಇವೆ. ಅವರುಗಳಿಗೆಲ್ಲ ಪ್ರಾಣಿಗಳ ಆರ್ತನಾದ ಕೇಳಿಸಿತ್ತೇ? ಇದನ್ನೆಲ್ಲ ಓದಿ ನಾವೆಲ್ಲರೂ ಸಸ್ಯಾಹಾರಿಗಳಾಗುವುದು ಸಾಧ್ಯವೇ? ಇವನ್ನು ನಿಮ್ಮ ಗಮನಕ್ಕೆ ತರಲಾಗಿದೆ ಅಷ್ಟೆ. ಸ್ನೇಹಿತರೆ, ಮತ್ತೆ ಇನ್ನೊಂದು ಕಥೆಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.